ಅಲ್ಲ, ನಮ್ಮನೆಗಿನ್ನು ಕೊನೆ ಕೊಯ್ಯಕ್ಕಾಗಿಲ್ಲ, ಕೊನೆ ಎಲ್ಲ ಬೆಳೆದು ಗೋಟಾಗ್ಬೇಕನ ಅಲ್ಲ. ಆ ಕೊನೆಗೌಡಿಗೆ ಹೇಳ್ ಬರೋದಲ್ಲ, ಎಂತ ಮನೆಗೆ ಸುಮ್ಮ ಕುತ್ಕು ಇರ್ತೀರನ?
ಅಲ್ಲೇ ಬೆಳಿಗ್ಗೆ ನಿನ್ನೆದ್ರೇನೆ ಫೋನ್ ಮಾಡ್ಯಾನಲೆ. ಅವಂಗೆಂತ ನಮ್ಮನೆಗೆ ಒಂದೇ ಕೊನೆ ಕೊಯ್ಯೋದಿರೋದು ಮಾಡಿಯಾ? ಊರಾಗ ಎಲ್ಲರ ಮನೆದು ಅವನೇ ಕೊಯ್ಬೇಕು. ನಾ ಕಂಡ್ ಕಂಡಾಗೆಲ್ಲ ಹೇಳಿನಿ. ನಾ ಎಂತ ಮಾಡ್ಲಿ? ಅವ್ನ್ ಬತ್ತಾನೆ ಬಿಡು ಒಂದೆರಡು ದಿನ.
ಕಡೆಗೆ ಆ ಗೋಟ್ ಕೊನೆ ಸುಲಿ ಅಂದ್ರೆ ನಾ ಸುಲಿ ಅಲ್ಲ, ಹಾ, ಮೊದ್ಲೇ ಹೇಳೇನಿ. ಬರೀ ಕತ್ತು ಗೋಟು ಅದು. ಅಲ್ಲೇ ಆ ಮೆಟ್ಗತಿ ಮನೆ ಬಡ್ಗಿ ಮನೆ ತಗೊಂಡೋಗಿ ಸರಿ ಮಾಡಿಸ್ಕಿ ಬನ್ನಿ ಅಲ್ಲಿ ಹೇಳಿದೆ, ತಕೋ ಹೋಗಿರಾ? ಹೆಂಗ್ಸ್ರ ಅಡಿಕೆ ಸುಲಿಯಕ್ ಬಂದ್ರೆ ಸುಲಿಯಕ್ಕಿಲ್ಲ ಮೆಟ್ಗತಿ ಮನೆ, ಹಾ, ಮೊದ್ಲೇ ಹೇಳೇನಿ. ಕಡಿ ಕೊನೆ ಕೊಯ್ಲ್ ದಿನ ಗಡ್ಬಿಡಿ ಮಾಡ್ರೆ ಮತ್ ನಾ ಎಂತದು ಮಾಡಕ್ಕಾಗಲ್ಲ.
ಕೊಟ್ಟು ಬಂದೇನೆ. ಎಂತ ಹೇಳಿದ್ನೆ, ಒಂದ್ 20 ಸರಿ ಹೇಳ್ತಿರ್ತೀಯನ ನೀನು.
ಅಲ್ರೇ, ಹುಲ್ಕಿ ಅಂತ ಮಾಡದ್ರೆ ಎಲ್ಲರ ಮನೆಗೂ ಕಡಲೆ ಮಡ್ಡಿ ತುಪ್ಪದ ಸಿರ ಮಾಡ್ತಿದಾವಂತೆ. ನಮ್ಮ ಮನೆಗೆ ಎಂತ ಮಾಡದನ? ನಮ್ಮನೆ ದನ ಬೇರೆ ಹಾಲು ಕೊಡ್ತಿಲ್ಲ. ಅದು ಹಾಲು ಕೊಟ್ಟರು ಸ್ವಲ್ಪ ತುಪ್ಪನರು ಮಾಡಿ ಇಟ್ಕೊಳಕ್ಕಾಗದು. ಸುಡ್ಗಾಡ್ದನ ಹಾಲು ಕೊಡೋದು ನಿಲ್ಲಿಸ್ಬಿಟ್ಟತೆ. ಅತ್ಲಾಗೆ ಸುಬ್ಬ ಹೆಡ್ರಿಗೆ ಹೋಗಿ 2 ಕೆಜಿ ಬೋಂದನರು ಮಾಡ್ಕೊಡಕ್ಕೆ ಹೇಳಿ.
ನಂಗಿಲ್ ಕೊನೆಗೋಡು ಸಿಕ್ಕಿಲ್ಲ ಹೇಳಿ ಚಿಂತೆ ಆದ್ರೆ ನಿಂಗೆ ಹುலுಕಿ ಚಿಂತೆನೇ. ಎಂತರು ಮಾಡಣ ಬಿಡು.
ಕಡೆಗೆಂತರು ಮಾಡೋಣ ಅಂದ್ರೆ ಕೊನೆ ಕೊಯ್ಲ್ ದಿನ ತಲೆ ಬಿಸಿ ಆಗದ್ ನಂಗೆ, ನಿಮ್ಗೆಂತ? ಕೊನೆ ಕೊಯ್ದು ಮುಗಿದ್ರ ಆತು. ನಂಗೆ ಹಂಗ ಅಡಿಕೆ ಸುಲಿಯಕ್ಕೆ ಹಿಂಗ್ಸ್ರಿ ಹೇಳ್ಬೇಕು, ಅವಕ್ಕೆ ಊಟಕ್ಕೆ ಮಾಡ್ಬೇಕು, ಚಾ ಮಾಡ್ಬೇಕು, ಹುಲಿಕೆ ಮಾಡ್ಬೇಕು. ನಿಮ್ಮಂಗೆ ಹೊರಗಿನ ಕೆಲಸ ಮಾತ್ರ ಅನ್ಕೊಂಡಿರಾ?
ಹೌದೇ, ಕೊನೆ ಕೊಯ್ಸೋದೊಂದೇ ಕೆಲ್ಸ ನಂದು. ಕಡೆಗ್ ನೀ ಅಲ್ಲಿ ಸುಲ್ದಿರ ಅಡ್ಕೆ ಬೇಯಿಸಿ ಒಣಸೋದ್ ನೀ ಮಾಡ್ತೀಯಾ?
ಸರಿ ಆತು ಬಿಡಿ. ಸುಶೀಲಕ್ಕಗೆ ಸಾಯಿತ್ರಕ್ಕಗೆ ನಮ್ಮನೆ ಅಡಿಕೆ ಸುಲಿಯಕ್ಕೆ ಬರಕ್ಕೆ ಹೇಳಿ ಬನ್ನಿ. ಕಡೆ ಯಾರು ಮೊದಲೇ ಹೇಳೋದ್ರೆ ಅವು ಬರಲ್ಲ ಅಂತವೆ. ನೀವು ಲಘು ಹೇಳಿ ಬನ್ನಿ ಹೋಗಿ.
ಅಲ್ಲೇ ನಾ ಹೆಂಗ್ ಹೇಳಲೆ ಹೆಂಗ್ಸ್ರಿಗೆ? ಕಡೆ ನೀನೇ ಅಲ್ಲ ಅವ್ರ ಮನೆ ಅಡಿಕೆ ಸುಲಿಯಕ್ ಹೋಗೋದು, ನೀನೇ ಹೇಳು. ನಾ ಹೇಳ್ರೆ ಸರಿಯಾಗಲ್ಲ.
ಅದೇ ಹೇಳೋದು, ಎಲ್ಲದು ನಾನೇ ಹೇಳಬೇಕು, ನಾನೇ ನೋಡ್ಕಿಬೇಕು. ನಂದಿಲ್ಲಿ ಮನೆ ಕೆಲಸ ಮುಗಿದ್ರೆ ನಾ ಹೇಳಿ ಬರ್ತಿದ್ದೆ. ಬೆಳಗಿಂದ ಸಂಜೆ ತನಕ ದುಡಿದ್ರು ಈ ಮನೆ ಕೆಲಸ ಮುಗಿಯಲ್ಲ. ಹೊರಗೆ ಆಳು ನಾನೇ ಹೇಳಿ ನೋಡ್ಕಿಬೇಕು. ನೀವು ಹೋಗಿ ಹೇಳಿ, ಎಂತ ಆಗಲ್ಲ. ಸುಬ್ಬಕ್ಕನೇ ಹೇಳತ್ತೆ, ಕಡೆ ನಿಮ್ಮನೆ ಮುರಿಯಾಳ ಬರ್ತತೆ ಅಂತ ಹೇಳಿ.
ಸರಿ ಆತು ಮರೆತಿ, ಹೇಳ್ಬತ್ತೀನಿ.